ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ 33 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣಗೊಳ್ಳುವ 100 ಹಾಸಿಗೆಗಳ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಕಾಮಗಾರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಶಂಕುಸ್ಥಾಪನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸ್ಥಳೀಯ ಶಾಸಕ ಅಶೋಕ ಪಟ್ಟಣರವರು ನಿರಂತರ ಪ್ರಯತ್ನದಿಂದ ಈ ಆಧುನಿಕ ಆಸ್ಪತ್ರೆ ಮಂಜೂರಾಗಿದೆ ಎಂದು ಹೇಳಿದರು. ವಿದ್ಯಾರ್ಥಿ ಘಟಕದಿಂದ ರಾಜಕೀಯ ಜೀವನ ಆರಂಭಿಸಿ ದೀರ್ಘ ಅನುಭವ ಹೊಂದಿರುವ ಅವರು ಕ್ಷೇತ್ರದ ಅಭಿವೃದ್ಧಿಗೆ ವಿಶೇಷ ಕಾಳಜಿ ವಹಿಸುತ್ತಿದ್ದಾರೆ. ಮುಖ್ಯಮಂತ್ರಿಗಳೊಂದಿಗೆ ಸಮನ್ವಯ ಹೊಂದಿರುವುದರಿಂದ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಕ್ಷೇತ್ರಕ್ಕೆ ತರಲು ಸಾಧ್ಯವಾಗಿದೆ ಎಂದು ಶ್ಲಾಘಿಸಿದರು. ವಿರೋಧ ಪಕ್ಷಗಳು ಸರ್ಕಾರದ ಬಳಿ ಹಣವಿಲ್ಲ ಎಂದು ಅಪಪ್ರಚಾರ ಮಾಡುತ್ತಿವೆ ಎಂದು ಟೀಕಿಸಿದ ಸಚಿವರು, ಸರ್ಕಾರವು ಜನರಿಗೆ 55,000 ಕೋಟಿ ರು ಅನುದಾನ ನೀಡಿದ್ದು, ಜನಪರ ಯೋಜನೆಗಳನ್ನು ನೇರವಾಗಿ ಜನರಿಗೆ ತಲುಪಿಸುವ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಒಂದೇ ದಿನ 3 ಆಸ್ಪತ್ರೆಗಳಿಗೆ ಶಂಕುಸ್ಥಾಪನೆ ಮಾಡಲಾಗಿದೆ. ಬೈಲಹೊಂಗಲದಲ್ಲಿ 25 ಕೋಟಿ ರು ವೆಚ್ಚದ ತೀವ್ರ ನಿಗಾ ಘಟಕದ ಆಸ್ಪತ್ರೆ, ಸವದತ್ತಿಯಲ್ಲಿ 100 ಹಾಸಿಗೆಗಳ ಆಸ್ಪತ್ರೆ, ರಾಮದುರ್ಗದಲ್ಲಿ 33 ಕೋಟಿ ರು ವೆಚ್ಚದ ತಾಲೂಕು ಆಸ್ಪತ್ರೆ ಹಾಗೂ ಕಿತ್ತೂರಿನಲ್ಲಿ 33 ಕೋಟಿ ರು ವೆಚ್ಚದ 100 ಹಾಸಿಗೆಗಳ ಆಸ್ಪತ್ರೆ ಕಾಮಗಾರಿ ಆರಂಭಗೊಂಡಿದೆ. ಖಾನಾಪುರದಲ್ಲಿ 100 ಹಾಸಿಗೆಗಳ ಆಸ್ಪತ್ರೆ, ಅಥಣಿಯಲ್ಲಿ MCH ಆಸ್ಪತ್ರೆ ಕಾಮಗಾರಿ ನಡೆಯುತ್ತಿದ್ದು, ಗೋಕಾಕ್ನಲ್ಲಿ 100 ಹಾಸಿಗೆಗಳ ಆಸ್ಪತ್ರೆ ನಿರ್ಮಾಣಕ್ಕೆ ಅನುಮೋದನೆ ದೊರೆತಿದೆ. ಒಟ್ಟಾರೆ ಬೆಳಗಾವಿ ಜಿಲ್ಲೆಯಲ್ಲಿಗೆ ಆರೋಗ್ಯ ಇಲಾಖೆಯಿಂದ 330 ಕೋಟಿ ರು ಅನುದಾನ ನೀಡಲಾಗಿದೆ ಎಂದು ತಿಳಿಸಿದರು. ಇಂದಿನ ಸರ್ಕಾರದಲ್ಲಿ ಇಷ್ಟೊಂದು ಕಾಮಗಾರಿಗಳು ನಡೆದಿಲ್ಲ ಎಂದು ಟೀಕಿಸಿದ ಅವರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ 500 ಹೊಸ ಬಸ್ಗಳನ್ನು ಒದಗಿಸಲಾಗಿದೆ ಎಂದು ಹೇಳಿದರು. ಬಾಣಂತಿಯರ ಸಾವನ್ನು ಶೂನ್ಯಕ್ಕೆ ಇಳಿಸಲು ವಿಶೇಷ ಅಭಿಯಾನ ಆರಂಭಿಸಲಾಗಿದೆ. 100 ಕೋಟಿ ಜನರ ತಪಾಸಣೆ ನಡೆಸಲಾಗಿದೆ. ಡಯಾಲಿಸಿಸ್ ಸೇವೆಗಳನ್ನು ಜಾರಿಗೆ ತರಲಾಗಿದೆ. ಆಶಾ ಕಾರ್ಯಕರ್ತೆಯರಿಗೆ ಸೇರಿದಂತೆ ಹಲವು ಆರೋಗ್ಯ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಲಾಗಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಅಶೋಕ ಪಟ್ಟಣನವರು ಮಾತನಾಡಿ, 33 ಕೋಟಿ ರು ವೆಚ್ಚದ ಈ ಆಸ್ಪತ್ರೆಯಿಂದ ಉತ್ತಮ ಮೂಲಸೌಕರ್ಯ ಮತ್ತು ಗುಣಮಟ್ಟದ ಚಿಕಿತ್ಸೆ ಸ್ಥಳೀಯರಿಗೆ ಸಮೀಪದಲ್ಲೇ ಲಭ್ಯವಾಗಲಿದೆ. ಗ್ರಾಮೀಣ ಜನರಿಗೆ ತುರ್ತು ಸಂದರ್ಭಗಳಲ್ಲಿ ದೂರ ಪ್ರಯಾಣಿಸುವ ಅವಶ್ಯಕತೆ ಕಡಿಮೆಯಾಗಲಿದೆ ಎಂದು ಹೇಳಿದರು.
ಪೀಡಿಯಾಟ್ರಿಷಿಯನ್ ಮಾಡಿ ಮಿನಿಮಮ್ ಇಬ್ಬರಿಬ್ಬರು ಇರಬೇಕು ಅಂತ ಮಾಡ್ತಾ ಇದ್ವಿ. ಎಲ್ಲಿ ಕೆಲಸ ಕಮ್ಮಿ ಇರೋ ಕಡೆ ಅಲ್ಲಿ ಶಿಫ್ಟ್ ಮಾಡಿ ಇಲ್ಲಿಗೆ ಕೊಡಬೇಕು ಅಂತ ಮಾಡ್ತಾ ಇದೀವಿ. ಸೊ ಆ ಎಕ್ಸಸೈಸ್ ಈಗ ಶುರು ಮಾಡಿದ್ದೀವಿ. ಅದು ಬಹುಶಃ ಬರೋ ತಿಂಗಳಿಗೆಲ್ಲ ಅದೆಲ್ಲ ಇಂಪ್ಲಿಮೆಂಟ್ ಆಗ್ತದೆ. ಈಗ ಈ ಕೌನ್ಸಿಲಿಂಗ್ ನಡೆದಿದೆ.
ಸರ್
ಈಗ
ಬಹುತೇಕ ಎಲ್ಲರೂ.
ವೈದ್ಯರಿಗಿದ್ದಾರೆ, ನಾವು ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ವೈದ್ಯರೆಲ್ಲ ಕೊಟ್ಟಿದ್ದು. ಕೆಲವರು ಏನ್ ಮಾಡಿದ್ದಾರೆ, ರಿಪೋರ್ಟ್ ಮಾಡ್ಕೊಂಡು ಅವರು ಮತ್ತೆ ಡ್ಯೂಟಿಗೆ ಸೇರ್ಕೊಂಡಿಲ್ಲ. ಅವ್ರಿಗೆಲ್ಲ ನಾವು ನೋಟಿಸ್ ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅವ್ರು ಆ ಥರ ಮಾಡೋಂಗೂ ಇಲ್ಲ. ಅವರು ಅದಕ್ಕೆ ಫೈನ್ ಕೂಡ 20 ಲಕ್ಷ ರೂಪಾಯಿ ಇರ್ತದೆ ಅವ್ರು ಈ ಥರ ಬರದೇ ಹೋದ್ರೆ. ಎಲ್ಲರೂ ಕೂಡ ನೋಟಿಸ್ ಕೊಡ್ತಾ ಇದೀವಿ. ಅದು ನೋಡೋಣ ಅವ್ರು ಏನ್ ಮಾಡ್ತಾರೆ.
ಸರ್ ಬೆಳಿಗ್ಗೆ
ಕೆಲವು ವೈದ್ಯರು
ಮತ್ತೆ ಕಾಂಟ್ರಾಕ್ಟ್ ಮೇಲೆ ತಗೋಬಹುದು.
ಸರ್ ಬೆಳಿಗ್ಗೆ 10 ಗಂಟೆಗೆ ಬಂದರೆ ಸರ್
ಅದೇ ಕಾಂಟ್ರಾಕ್ಟ್ ಮೇಲೆ ಇಲ್ಲಿ ಅನೇಕ ಕೆಲವು ಏರಿಯಾಗಳಲ್ಲಿ ಕಾಂಟ್ರಾಕ್ಟ್ ಮೇಲೆ ಬರೋದಿಲ್ಲ.
ಸರ್, ಮ್ಯಾಕ್ಸಿಮಮ್ ವೈದ್ಯರು ಖಾಸಗಿಯಲ್ಲೇ ವರ್ಕ್ ಮಾಡ್ತಾರೆ, ಇಲ್ಲಿ ಸರಿಯಾಗಿ ವರ್ಕ್ ಮಾಡ್ತಾರೆ.
ಮಾಡಲ್ಲ ಸರ್. ಮತ್ತೆ ಬೆಳಿಗ್ಗೆ ರೋಗಿಗಳು ಬಂದರೆ ಮಧ್ಯಾಹ್ನ 3 ಗಂಟೆವರೆಗೂ ಕೂಡ ಅವರಿಗೆ ಏನು ಚಿಕಿತ್ಸೆ ಸಿಗಲ್ಲ ಸರ್. ಅದು ಕೂಡ ಮನೆಯಲ್ಲಿ ಕೂಡ ದೂರ ಮಾಡಿದ್ರೆ ನಮ್ಮ
ನೋಡೋಣ, ಚೆಕ್ ಮಾಡ್ತೀನಿ. ಈಗ ನೀವೆಲ್ಲ ಈ ಥರ ಹೇಳಿದ್ರು ಆಗೋದಿಲ್ಲ.
ಈ ಅಧಿಕಾರ ಮೇಲಧಿಕಾರಿ ಗಮನಕ್ಕೆ ತಂದ್ರು ಕೂಡ
ಇಲ್ಲಿ
ಖಾಸಗಿ ಆಸ್ಪತ್ರೆ ಕಟ್ಟಿ ಅಲ್ಲೇ ನೋಡ್ತಾ
ಹಂಗೆ ಉಳಿದಿವ್ರಿ ಅವರು
ಪ್ರಮೋಷನ್ಗಳು ಸ್ಥಗಿತವಾಗಿದೆ ಅಂತ,
ಇದ್ದಾರೆ ಅವರು.
ಯಾವುದು
ಪ್ರಮೋಷನ್ಗಳು ಆಗ್ತಾ ಇಲ್ಲ, ಪ್ರಮೋಷನ್ಗಳು ಆಗ್ತಾ ಇಲ್ಲ ಅಂತ ಕೇಳಿ ಬರ್ತಾ ಇದೆ.
ಬಿಡಿ, ಅವೆಲ್ಲ ನೋಡ್ತೀವಿ. ಅವೆಲ್ಲ ನಮ್ಮ ಸಂಘದ ವಿಚಾರ, ಅದು ನಮ್ಮ ಆಡಳಿತದ ವಿಚಾರ ಬಿಡಿ, ನೋಡೋಣ.
ಸರ್. ಇದು ಹಂಗೆ ಇವಾಗ ಬೆಳಿಗ್ಗೆ 10 ಗಂಟೆಗೆ ರೋಗಿಗಳು ಬಂದರೆ ಮಧ್ಯಾಹ್ನವರೆಗೂ ಕೂಡ ಅವರಿಗೆ ಟಿಕೆಟ್ ಸಿಗಲ್ಲ.
ಮಾಡ್ತಾ ಇದೀವಿ ನಾವು ಅದು. ನೋಡಿ, ಇಲ್ಲಿ ನೋಡ್ತಾ ಇದೀವಿ.
ಮತ್ತು ವೈದ್ಯರು ಕೂಡ 1 ಗಂಟೆಗೆ ಹೋದ್ರೆ ಮಧ್ಯಾಹ್ನ 3 ಗಂಟೆಗೆ ಬರ್ತಾರಲ್ಲ ಸರ್.
ಇಲ್ಲಿ ದಿವಸಕ್ಕೆ 600 ಜನ OPD ಇದೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಇಲ್ಲಿ ದಿವಸ 600 ಇದೆ, 600 OPD ಇದೆ. ಮತ್ತು ಇಲ್ಲಿ ಡಾಕ್ಟರ್ಗಳಿದ್ದಾರೆ. ಬೆಳಗ್ಗೆ ಹೊತ್ತು ಬಂದಾಗ ಕಡ್ಡಾಯ ಇರಲೇಬೇಕು. ಅವ್ರು ಇಲ್ದೇನೆ ಮತ್ತೆ ಆ ಥರ ಹೆಂಗೆ ಕೆಲಸ ಮಾಡೋಕ್ಕಾಗ್ತದೆ? ಸುಮ್ಮನೆ
ಸರ್ ಮಧ್ಯಾಹ್ನ 1 ಗಂಟೆಗೆ ಹೋದ್ರೆ ಅಂದ್ರೆ 3 ಗಂಟೆ ನಂತರ ಬರ್ತಾರಲ್ಲ ಸರ್.
ನೋಡೋಣ. ಯಾಕಂದ್ರೆ ನಾವು ಅಟೆಂಡೆನ್ಸ್ ಸಿಸ್ಟಮು ಈಗ ಹೊಸದಾಗಿ ಮಾಡಿದ್ದೀವಿ. ಅಟೆಂಡೆನ್ಸ್ ಪ್ರಕಾರ ಮಾರ್ಕ್ ಮಾಡಬೇಕು. ಅವರು ಬೆಳಗ್ಗೆ ಬಂದು ಮಾರ್ಕ್ ಮಾಡಬೇಕು, ಹೋಗೋ ಟೈಮಲ್ಲಿ ಮಾರ್ಕ್ ಮಾಡಬೇಕು. ಅದು ಹೊಸ ಆನ್ಲೈನ್ ಸಿಸ್ಟಮ್ ಮಾಡಿದ್ದೀವಿ, ಅವ್ರ ಫೋನ್ ಮುಖಾಂತರನೇ ಮಾಡುವಂಥದ್ದು. ಸೊ ಅದನ್ನು ನಾವೀಗ ಇಂಪ್ಲಿಮೆಂಟ್ ಮಾಡಿದ್ದೀವಿ.
ಸರ್, ಈಗ ಫಾರ್ಮಸಿಸ್ಟ್ ಮತ್ತು ಲ್ಯಾಬ್ ಟೆಕ್ನಿಷಿಯನ್ಗೆ ಕೌನ್ಸಿಲಿಂಗ್ ಆಗಿರ್ತದೆ ಸರ್, ಇದುವರೆಗೂ ಕೂಡ ಅವರಿಗೆ ಆದೇಶ.
ಸೊ ಅದು 21ನೇ ತಾರೀಕು ಒಂದು ಫಂಕ್ಷನಲ್ಲೆಲ್ಲ ಕೊಡ್ತಾ ಇದೀವಿ ಬೆಂಗಳೂರಲ್ಲಿ. ಫಂಕ್ಷನ್ ಡೇಟು ಫಿಕ್ಸ್ ಆಗಿದೆ, 21ನೇ ತಾರೀಕು. CM ಅವರು ಬರ್ತಾ ಇದ್ದಾರೆ. ಈ ಥರ ಎಲ್ಲ ಸಿಬ್ಬಂದಿಯವರು ಮತ್ತು ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ ಅವರು ತೊಗೊಂಡಿದ್ದೀವಿ. ಸೊ ಯಾರ್ಯಾರು ಇದ್ದಾರೆ ಅವತ್ತೆಲ್ಲ ಅವ್ರಿಗೆ ಕಾರ್ಯಾದೇಶ, ಇದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡುವಂಥದ್ದು ಅವತ್ತು ಮುಖ್ಯಮಂತ್ರಿಯವ್ರ ಕೈಲೇ ಕೊಡಿಸ್ತಾ ಇದ್ದೀವಿ 21ನೇ ತಾರೀಕು.